ಆ ಪ್ರಶ್ನೆಗೆ ಉತ್ತರ ಹುಡುಕ್ಬೇಕಾದ್ರೆ ಈಗ ನೋಡಿ, ಈಗ ಮೊದಲಿಂದಲೂ ಒಂದು ಪ್ರಶ್ನೆ ಇದೆ, ಈ RSS ಒಂದು ನೋಂದಾಯಿತ ಸಂಸ್ಥೆ ಯಾಕೆ ಅಲ್ಲ ಅಂತ, ನೋಂದಣಿ ಮಾಡಲಿಕ್ಕೆ ಇವ್ರಿಗೆ ಏನು ಸಮಸ್ಯೆ ಇದೆ ಅನ್ನೋದು ಇವತ್ತಿಗೂ ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ, ಆಯಿತಾ?
ಅಲ್ಲ,
ಇದು ಇವತ್ತಲ್ಲ, 70ರ ದಶಕದಲ್ಲಿ ಬಾಂಬೆದ್ದು ನಾಗ್ಪುರದ್ದೇ ಆ ಜಾಯಿಂಟ್ ಚಾರಿಟಿ ಕಮಿಷನರ್ ಅವರಿಗೊಂದು ನೋಟಿಸ್ ಕೊಟ್ಟಿರ್ತಾರೆ, ನಿಮ್ಮದು ಪಬ್ಲಿಕ್ ಬಾಂಬೆ ಟ್ರಸ್ಟ್ ಆ್ಯಕ್ಟ್ನ ಪ್ರಕಾರ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ. ಇವರು ಒಪ್ಪುವುದಿಲ್ಲ. ಆಗ ಇದೇ ಬಾಳಾಸಾಹೇಬ್ ದೇವರಸರು ತಮ್ಮ ಬಾವುರಾವು ಮತ್ತು ರಾಜೇಂದ್ರ ಸಿಂಗ್ ಒಂದು ಹಾಕ್ತಾರೆ, ನಮಗೂ ಅದಕ್ಕೆ ಏನು ಸಂಬಂಧ ಇಲ್ಲ, ನಮ್ಮದು ರಾಜಕೀಯ ಪಕ್ಷ ಇಲ್ಲ, ನಮ್ಮದೊಂದು ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಹೇಳಿದ್ರಲ್ಲ,
ಯಾಕೆ ಅವರು ಉತ್ತರದಾಯಿ ಆಗಬೇಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ನೋಂದಣಿ ಮಾಡ್ತಾ ಇಲ್ವಾ?
ಆ ಕಾರಣಕ್ಕಾಗಿ ಹೇಳ್ತಾ ಇಲ್ಲ, ಆ ಕಾರಣಕ್ಕಾಗಿ ಹೇಳ್ತಾ ಇಲ್ಲ ಅವರು. ಅದನ್ನು ಹೇಳಿದರೆ ನಿಮ್ಮ ಎಲ್ಲ ಲೆಕ್ಕಪತ್ರಗಳನ್ನು ಆಡಿಟ್ ಮಾಡಬೇಕು, ನಿಮಗೆ ಎಷ್ಟು ಡೊನೇಷನ್ ಬಂದಿದೆ ಅಂತ ಹೇಳಬೇಕು. ನೀವು ಪ್ರತಿಯೊಂದಕ್ಕೂ ನೀವು ಚಾರಿಟಿ, ಈಗ ದತ್ತಿ ಸಂಸ್ಥೆ ಆದರೆ ನೀವು ಚಾರಿಟಿ ಇದಕ್ಕೆ ಹೋಗಿ ನಿಮ್ಮ ಎಲ್ಲ ಲೆಕ್ಕಪತ್ರಗಳನ್ನು ಕೊಡಬೇಕಾಗುತ್ತೆ. ಅದು ಮಾಡೋದಿಲ್ಲ ಅವರು. ಇವರ ಅಂದರೆ ಇಡೀ RSS ಇದೆಯಲ್ಲ, ಅದಕ್ಕೆ ಒಂದು ಓಪನ್ ಎಜೆಂಡಾ ಮತ್ತೊಂದು ಗುಪ್ತ ಎಜೆಂಡಾ ಇದೆ, ಮೊದಲಿಂದಲೂ ಇದೆ ಅದು.
ಗುಪ್ತ ಕಾರ್ಯಸೂಚಿ. ಹ್ಞೂ
ಒಂದು ಹಿಡನ್ ಎಜೆಂಡಾ, ಒಂದು ಓಪನ್ ಎಜೆಂಡಾ ಇದೆ. ಇವರು ಇಡೀ ಚಟುವಟಿಕೆಗಳನ್ನು ನಡೆಸ್ತಾ ಇರೋದು ಹಿಡನ್ ಎಜೆಂಡಾ ಮೂಲಕ, ಆಯಿತಾ?
ಹ್ಞೂ
ಅದಕ್ಕಾಗಿ ನೀವು ಹಿಡನ್ ಎಜೆಂಡಾವನ್ನು ರಿಜಿಸ್ಟರ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ನೀವು ಓಪನ್ ಎಜೆಂಡಾದ ಮೂಲಕ ಏನು ಹೇಳ್ತಾರೆ, ಸಮಸ್ತ ಹಿಂದೂಗಳ ರಕ್ಷಣೆ ಅಂತ ಹೇಳ್ತಾರೆ. ಹಿಡನ್ ಎಜೆಂಡಾ ಏನಂದರೆ, ಈ ನೋಡಿ ಅವರ ವ್ಯಾಖ್ಯಾನನೇ ಹಾಗೆ ಇದಲ್ವಾ. ಇದು ಈ ಹಿಂದೂಗಳು ಏನಿರ್ತಾರೆ, ಸಿಂಧೂ ನದಿಯಿಂದ ಸಪ್ತಸಾಗರದವರೆಗಿನ ಈ ಇದರಲ್ಲಿ ಯಾರ್ಯಾರು ಇವರಿಗೆ ಪಿತೃಭೂಮಿ ಮತ್ತು ಪುಣ್ಯಭೂಮಿ ಆಗಿರಬೇಕು ಅಂತ.
ಹ್ಞೂ
ಪಿತೃಭೂಮಿ ಅಂದರೆ ನಾವು ಹುಟ್ಟಿದ್ದು, ಪುಣ್ಯಭೂಮಿ ಅಂದರೆ ಆ ಧರ್ಮದ ಹೋಲಿ ಪ್ಲೇಸಸ್ ಏನಿದೆ ಅದು ಭಾರತದಲ್ಲೇ ಇರಬೇಕು, ಅವರು ಮಾತ್ರ ಹಿಂದೂಗಳು ಅಂತ ಭಾಳ ಕ್ಲಿಯರ್.
ಹ್ಞೂ
ಅಂದರೆ ಕ್ರಿಶ್ಚಿಯನ್ರ ಹೋಲಿ ಭೂಮಿ ಇಲ್ಲಿ ಇಲ್ಲ, ಮುಸ್ಲಿಮರದ್ದು ಇಲ್ಲಿ ಇಲ್ಲ, ಅದರಿಂದ ನೀವು ಈ ಭಾರತದಲ್ಲಿ ಇರಲಿಕ್ಕೆ ನೀವು ಅನರ್ಹರು, ನಾಲಾಯಕರು ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಅವರು ಓಪನ್ ಆಗಿ ಹೇಳಿದ್ದಾರೆ ಅದನ್ನು. ಅದರಿಂದ ನೀವು ಇಲ್ಲಿರಬೇಕಾದ್ರೆ ಇಲ್ಲಿಯ ಸಂಸ್ಕೃತಿಯನ್ನು ನೀವು ಒಪ್ಕೊಳ್ಬೇಕು, ಹಿಂದೂಗಳನ್ನು ನೀವು ಒಪ್ಕೊಂಡ್ರೆ ಮಾತ್ರ ನೀವು ಇರಲಿಕ್ಕೆ ಸಾಧ್ಯ ಇದೆ ಅಂತ ಅವರು ಹೇಳ್ತಾರೆ. ಇದನ್ನು ಈ ರೀತಿಯ ಒಂದು ಧೋರಣೆ ಇಟ್ಕೊಂಡು ನೀವು ರಿಜಿಸ್ಟರ್ ಮಾಡಲಿಕ್ಕೆ ಆಗುತ್ತಾ? ಆಗುವುದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಬರೀ ಹಿಂದೂಗಳದ್ದು, ನಾವು ಉಳಿದವರಿಗೆ ಇದರಲ್ಲಿ ಪ್ರವೇಶ ಇಲ್ಲ ಅಂತ ನೀವು ರಿಜಿಸ್ಟರ್ ಮಾಡಿಕೊಂಡು ನೀವು ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ಕಾನೂನಿನ ಅವರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಈ ನೆಲದ ಕಾನೂನಿನ ಮೇಲೇನೂ ನಂಬಿಕೆ ಇಲ್ಲ. ಅವರು ಅದಕ್ಕಿಂತ ಅತೀತರಾಗಿದ್ದೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ, ಅದರಿಂದ ಅವರು ಮಾಡೋದಿಲ್ಲ.